Guarantee, guarantee, guarantee. ಇದು Guarantee News. ನಾನು ಧನುಶ್ರೀ. ನೀವೇನಾದ್ರೂ ಬೆಂಗಳೂರಲ್ಲಿ ಮನೇನ ಭೋಗ್ಯಕ್ಕೆ ಅಥವಾ ಬಾಡಿಗೆಗೆ ನೋಡ್ತಾ ಇದ್ದೀರಾ? ಹಾಗಿದ್ರೆ ಈ ಸ್ಟೋರಿನ ಮಿಸ್ ಮಾಡಲೇಬೇಡಿ. ಮನೇನ ಭೋಗ್ಯಕ್ಕೆ ನೋಡ್ತಾ ಇರೋರೇ ಈ ಗ್ಯಾಂಗ್ನ ಟಾರ್ಗೆಟ್. ಹಾಗಿದ್ರೆ ಈ ಗ್ಯಾಂಗ್ನವರು ಜನರನ್ನ ಹೇಗೆಲ್ಲ ಯಾಮಾರಿಸಿ ಮೋಸ ಮಾಡಿ ಹಣ ಮಾಡ್ತಾ ಇದ್ದಾರೆ ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಬೆಂಗಳೂರಿನಲ್ಲಿ ಕೆಲಸ ಹುಡುಕಿಕೊಂಡು ಬರುವವರು ಕಡಿಮೆ ಬೆಲೆಗೆ ಬಾಡಿಗೆ ಮನೆ ಸಿಕ್ಕರೆ ಸಾಕಪ್ಪ ಅಂತ ಅನ್ಕೋತಾರೆ. ಮನೆ ಮಾಲೀಕರು ಕೂಡ ಅಷ್ಟೇ, ತಾವು ಹೇಳಿದ ಬಾಡಿಗೆಯನ್ನ ಕೊಡುವವರು, ತಾವು ಹೇಳಿದ ನಿಯಮವನ್ನು ಪಾಲಿಸುವಂತಹ ಸೂಕ್ತ ವ್ಯಕ್ತಿಗಳು ಅಥವಾ ಕುಟುಂಬದವರು ಬಂದ್ರೆ ಸಾಕಪ್ಪ ಅಂತ ಅನ್ಕೊಂತಾರೆ. ಇಂತಹವರನ್ನೇ ಟಾರ್ಗೆಟ್ ಮಾಡಿ ಲಕ್ಷ ಲಕ್ಷ ಹಣ ಪಡೆದು ವಂಚಿಸುವ ಜಾಲವೊಂದು ಈಗ ಬೆಂಗಳೂರಿನಲ್ಲಿ ಪತ್ತೆಯಾಗಿದೆ. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಒಂದ್ ಕಡೆ ಮನೆ ಬಾಡಿಗೆ ದರ ಏರಿಕೆ ಮಾಡ್ತಾ ಇದ್ದಾರೆ ಅನ್ನೋ ಚಿಂತೆ, ಇನ್ನು ಕೇಳಿದಷ್ಟು ಹಣ ಕೊಡಲು ಆಗದೆ ಭೋಗ್ಯಕ್ಕೆ ಮನೆ ಮಾಡಿದ್ರಾಯ್ತು ಅನ್ನುವವರೇ ಹೆಚ್ಚಾಗಿದ್ದಾರೆ. ಈಗ ಇಂತಹವರನ್ನೇ ಆನ್ಲೈನ್ನಲ್ಲಿ ಬಲೆಗೆ ಬೀಳಿಸಿಕೊಂಡು ಕಡಿಮೆ ಬೆಲೆಗೆ ಉತ್ತಮ ಮನೆ ಕೊಡಿಸುವುದಾಗಿ ತಿಳಿಸಿ ಮೋಸ ಮಾಡ್ತಿದ್ದ ಗ್ಯಾಂಗ್ ಒಂದು ಸಕ್ರಿಯವಾಗಿದೆ. ಈಗ ಆ ಗ್ಯಾಂಗ್ನ ಒಬ್ಬನನ್ನ ಸಿಸಿಬಿ ಬಂಧಿಸಿದೆ, ಮತ್ತೊಬ್ಬನಿಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಏನಿದು ಪ್ರಕರಣ, ಈ ವಂಚಕರು ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಈ ಪ್ರಕರಣದ ಆರೋಪಿಗಳಾದ ಖಲೀಲ್ ಶರೀಫ್ ಮತ್ತು ಸೈಯದ್ ಅಹಮದ್ ಹುಸೇನ್ ಇಬ್ಬರು ಕೂಡ ಕೂಡಿಕೊಂಡು ಟ್ಯಾಂಜನೈಟ್ ರಿಯಾಲಿಟಿ ಇಂಡಿಯಾ ಹೆಸರಿನ ಕಂಪನಿಯೊಂದನ್ನ ಸ್ಥಾಪಿಸಿದ್ದಾರೆ. ಇನ್ನು ತಮ್ಮ ಕಂಪನಿಯ ಮೂಲಕ ಕಡಿಮೆ ಬೆಲೆಗೆ ಭೋಗ್ಯಕ್ಕೆ ಮನೆ ಕೊಡಿಸುವುದಾಗಿ OLX, nobroker.com ಸೇರಿದಂತೆ ಇನ್ನಿತರ ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟಿಸಿದ್ರು. ಈ ಜಾಹೀರಾತುಗಳನ್ನ ಮಾಹಿತಿಯನ್ನ ನೋಡಿದ ಮನೆ ಅಗತ್ಯ ಇರುವವರು ಇವರನ್ನ ಸಂಪರ್ಕಿಸುತ್ತಿದ್ರು. ಇದಕ್ಕೂ ಮೊದಲೇ ಮನೆ ಫ್ಲಾಟ್ ಮಾಲೀಕರೊಂದಿಗೆ ಬಾಡಿಗೆ ರೂಪದಲ್ಲಿ ಮನೆಯನ್ನ ಬಾಡಿಗೆ ಪಡೆದುಕೊಂಡು ಇಂತಿಷ್ಟು ವರ್ಷವೆಂದು ಒಪ್ಪಂದವನ್ನ ಮಾಡ್ಕೊಳ್ತಾ ಇದ್ರು. ಅವರಿಗೆ ಭೋಗ್ಯಕ್ಕೆ ಅಂತ ಹೇಳ್ತಾ ಇರ್ಲಿಲ್ಲ. ಇತ್ತ ತಮ್ಮನ್ನ ಸಂಪರ್ಕಿಸಿ ಭೋಗ್ಯಕ್ಕೆ ಬರುವವರ ಬಳಿ ನಾಜೂಕಿನಿಂದ ಮಾತನಾಡಿಸಿ ನಂಬಿಸಿ ಲಕ್ಷ ಲಕ್ಷ ಹಣ ಪಡೆದು ಮನೆ ಫೋಟೋಗಳನ್ನ ತೋರಿಸ್ತಿದ್ರು. ಮನೆ ಮಾಲೀಕರಿಗೆ ಆರಂಭದಲ್ಲಿ ಮಾತಿನಂತೆ 2-3 ತಿಂಗಳ ಬಾಡಿಗೆಯನ್ನ ಕೊಡ್ತಿದ್ರು. ನಂತರ ಮನೆ ಮಾಲೀಕರಿಗೆ ಮತ್ತು ಭೋಗ್ಯಕ್ಕೆ ಲಕ್ಷ ಲಕ್ಷ ಹಣ ನೀಡಿದವರ ಸಂಪರ್ಕಕ್ಕೆ ಸಿಗದೆ ಮೋಸ ಮಾಡ್ತಿದ್ರು. ಯಾರ್ದೋ ಮನೆ, ಯಾರ್ದೋ ದುಡ್ಡು, ಯಲ್ಲಮ್ಮನ ಜಾತ್ರೆ ಅಂತ ಆಗ್ತಿತ್ತು. ಇನ್ನು ಈ ಸಂಬಂಧ ಹಲವು ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿದ್ವು. ಕೊತ್ನೂರು, ರಾಮಮೂರ್ತಿ ನಗರ, ರಾಜನಕುಂಟೆ ಸೇರಿದಂತೆ ಬೆಂಗಳೂರಿನ ವಿವಿಧ ಠಾಣೆಗಳಲ್ಲಿ ಮನೆ ಬಾಡಿಗೆ ವಂಚನೆಯ ಕೇಸುಗಳು ದಾಖಲಾಗಿವೆ. ಈ ಸಂಬಂಧ ಅಲರ್ಟ್ ಆದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ನಗರ ಅಪರಾಧ ವಿಭಾಗಕ್ಕೆ ನಿರ್ದೇಶಿಸಿದ್ರು. ಅದರಂತೆ ಸಿಸಿಬಿ ತಂಡ ಪ್ರಕರಣ ಭೇದಿಸುವಲ್ಲಿ ಯಶಸ್ವಿಯಾಗಿ ಖಲೀಲ್ ಶರೀಫ್ ಎಂಬಾತನನ್ನ ಬಂಧಿಸಿದ್ದಾರೆ. ಸೈಯದ್ ಎಂಬಾತನಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಹೀಗಾಗಿ ಮನೆ ಮಾಲೀಕರೇ ಎಚ್ಚರ. ಕೊತ್ನೂರಿನಲ್ಲಿ ಅಪಾರ್ಟ್ಮೆಂಟ್ ಒಂದರಲ್ಲಿ ಫ್ಲಾಟ್ ಭೋಗ್ಯಕ್ಕೆ ನೀಡುವುದಾಗಿ 12 ಲಕ್ಷ ರೂಪಾಯಿ no broker.comನಲ್ಲಿ 2 ಮನೆಗಳಿಂದ ಬರೋಬ್ಬರಿ 25 ಲಕ್ಷಕ್ಕೂ ಅಧಿಕ ಹಣವನ್ನ ಪಡೆದಿದ್ದಾರೆ. ಹೀಗೆ ನಗರದ ವಿವಿಧೆಡೆ ಅನೇಕ ಕಡೆಗಳಲ್ಲಿ ಮನೆ ಮಾಲೀಕರಿಗೆ ಬಾಡಿಗೆ ಎಂದು ಹೇಳಿ ಇತರರಿಗೆ ಭೋಗ್ಯಕ್ಕೆ ನೀಡಿ ಹಣ ಲಪಟಾಯಿಸಿದ್ದಾರೆ. ಮನೆ ಬಾಡಿಗೆ ನೀಡುವವರು ಹಿಂದೆ ಮುಂದೆ ನೋಡಿ ವಿಚಾರಿಸಿ ಕೊಡುವುದು ಉತ್ತಮ. ಇಲ್ಲವಾದರೆ ನೀವು ಕೂಡ ಇಂತಹ ನಯ ವಂಚನೆಗೆ ಬಲಿಯಾಗಬಹುದು. ನೋಡಿದ್ರಲ್ಲ, ಇವರು ಜನರನ್ನ ಹೇಗೆಲ್ಲ ಯಾಮಾರಿಸಿ ಹಣ ಮಾಡಿದ್ದಾರೆ ಅಂತ. ನೀವು ಕೂಡ ಏನಾದರೂ ಆನ್ಲೈನಲ್ಲಿ ಸರ್ಚ್ ಮಾಡಿ ಕಡಿಮೆ ಬೆಲೆಗೆ ಮನೆ ಭೋಗ್ಯಕ್ಕೆ ಸಿಗ್ತಾ ಇದೆ ಹೋಗೋಣ ಅಂತ ಪ್ಲಾನಿಂಗ್ ಮಾಡಿದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.